ಅಯ್ಯೋ ಸಂಕಟ ಸಂಕಟ, ಅಯ್ಯೋ ವೈದ್ಯರ ಮದ್ದಿನಿಂದ ಮೈಯೆಲ್ಲ ಉರಿಯುತ್ತಿದೆ, ಉಪಚರಿಸಿದಂತೆಲ್ಲ ಬಿರಿಯುತ್ತಿದೆ, ನರ ನರಗಳಲ್ಲಿ ನೋವು ಕೊರೆಯುತ್ತಿದೆ. ಬದುಕಲಾರೆ ಮಂಗಳ, ನಾನಿನ್ನು ಬದುಕಲಾರೆ.
ಸ್ವಾಮಿ, ಆ ಮಂಗಲ ಮಾತ್ರ ನುಡಿಯೋದಕ್ಕೆ ಹೋಗಬೇಡಿ. ಈ ನಿಮ್ಮ ಮಂಗಲೆಯ ಮಾಂಗಲ್ಯದ ದಾರ ಗಟ್ಟಿ ಇರುವವರೆಗೂ ನಿಮ್ಮ ಪ್ರಾಣಕ್ಕೆ ಏನಾಗಲಾರ್ದು ಸ್ವಾಮಿ.
ಇಲ್ಲ ಮಂಗಳ, ಮುಕ್ತಿ ಆ ಇಲ್ಲ, ನನ್ನ ಬಾಳಿನಲ್ಲಿ ಅದು ಸುಳಿಯಲಾರದು. ಅನೀತಿಯಲ್ಲಿ ನಡೆದ ಅಯೋಗ್ಯನಿಗೆ ಮುಕ್ತಿ, ಪುಣ್ಯದ ಕೊಲೆಗೈದ ಪಾಪಿಗೆ ಉದ್ಧಾರ ಇಲ್ಲ ಮಂಗಳ.
ಸ್ವಾಮಿ ಸ್ವಾಮಿ, ಪಾಪಿಗೆ ಉದ್ಧಾರ ಉಂಟು ಸ್ವಾಮಿ. ಈ ವಿಶ್ವ ವಿಲಾಸೆಯಲ್ಲಿ ಆ ಭವದ ಕತ್ತಲೆಯನ್ನು ಹರಿದ ಮೇಲೆ ಬೆಳಕಿನ ಕಿರಣಗಳನ್ನು ಉಂಟು ಸ್ವಾಮಿ. ಆ ಶಿವತತ್ವದ ಬೆಳಕಿನ ಕಿರಣಗಳು ಉದಯಿಸುತ್ತಿದೆ ಸ್ವಾಮಿ.
ಮಂಗಳ, ಪುಣ್ಯ ಮಾರ್ಗದಲ್ಲಿ ನಡೆದವರಿಗೆ ಮಾತ್ರ ಅನ್ವಯಿಸುವ ಮಾತಿದು. ಆದರೆ ನನ್ನಂಥ ಪಾಪಿಗಲ್ಲ. ನೂರಾರು ಮನೆಗಳಿಗೆ ನಾಚಿಕೆಯ ನಂಜುನೂಟ ಬಡಿಸಿದವನಿಗೆ, ಕುಲ ಸತಿಯರ ಕಂಬನಿಯ ಶರದಿಯಲ್ಲಿ ಸ್ನಾನಗೈದವನಿಗೆ, ಧರ್ಮನಿಷ್ಠರನ್ನು ಶೂಲಕ್ಕೇರಿಸಿ ಪ್ರಾಣ ಕೊಂಡವನಿಗೆ, ಶಿವಯೋಗಿಗಳನ್ನು ಹಳಿದು ಪಾಪ ಕಟ್ಟಿಕೊಂಡ ನನಗೆ ಮುಕ್ತಿ ಇಲ್ಲ ಮಂಗಳ, ಇಲ್ಲ. ಶಿವಯೋಗಿಗಳ ಶಾಪಕ್ಕೆ ತುತ್ತಾದ ನನ್ನ ದೇಹ, ಕೀವು ನೆತ್ತರ ಬಸಿದು ಕೊಳೆತ ಈ ದೇಹ ದುರ್ಗಂಧಮಯವಾಗಿ ನಾರುತ್ತಿದೆ, ಮೃತ್ಯು ಹತ್ತೆ ಸಾರುತ್ತಿದೆ ಮಂಗಳ.
ಅಮ್ಮನವರೇ, ಅರಮನೆಯ ಮುಖ್ಯ ದ್ವಾರದಲ್ಲಿ ರುದ್ರಪ್ಪನವರು ಪ್ರಭುಗಳ ಸಂದರ್ಶನಕ್ಕಾಗಿ ಕಾದಿದ್ದಾರೆ.
ಬೇಡ ಮಂಗಳ, ಬೇಡ ಬೇಡ, ಆ ಪಾಪಿಯ ಮುಖದರ್ಶನ ಮಾಡಿಸಬೇಡ. ಆ ನರಕದ ಹಂದಿ ಈ ಮನೆಯಲ್ಲಿ ಬರದಂತೆ ನೋಡಿಕೋ, ನೋಡಿಕೋ.
ನರಕದ ಹಂದಿ ಯಾರು?
ನೀನು ಪಾಪಿ, ಮತ್ತೇಕೆ ಇಲ್ಲಿಗೆ ಬಂದೆ?
ನಿನ್ನ ಹೇಸಿ ಬದುಕಿನ ಅಧೋಗತಿಗೆ ಚರಮ ಗೀತೆಯನ್ನು ಹಾಡಲು ಬಂದಿರುವೆ.
ವಿಶ್ವಾಸಘಾತುಕ, ನಿನ್ನನ್ನು ಅರಮನೆಯಲ್ಲಿ ಬಿಟ್ಟವರಾರು?
ನಿನ್ನ ಕರ್ಮ ಲಕ್ಷ ವರಹದ ಹಿರಿಸೀಮೆಗೆ ದೊರೆಯಾದ ನಿನ್ನ ಬಾಳಿಗೆ ಭಿಕ್ಷಾ ಪಾತ್ರೆಯನ್ನು ಕೊಟ್ಟು ಕಳುಹಿಸಬೇಕಾದ ಕೊನೆಯ ಕಾರ್ಯವನ್ನು ವಿಧಿ ನನ್ನ ಕೈಗಲ್ಲದೆ ಇನ್ನಾರ ಕೈಗೆ ಒಪ್ಪಿಸಿತು.
ರಕ್ಕಸಿಗೆಯ ಸಂಸ್ಥಾನದ ದಂಡನಾಯಕರಾದ ಭೈರವಿ ಹಕ್ಕಿ ಬಹದ್ದೂರ್ ಬರ್ಮಣ್ಣನವರು ಸರದೇಸಾಯರ ಆಜ್ಞಾ ನಿರೂಪವನ್ನು ಹೊತ್ತು ಬಂದಿದ್ದಾರೆ. ನಿಮ್ಮನ್ನು ಪದಚ್ಯುತಿಗೊಳಿಸಲು ಇನ್ನು ಮೇಲೆ ನಾನು ಕಾರಾಗೃಹವಾಸಿ, ನೀವು ಪರದೇಶಿ.
ಲಿಂಗರಾಜರೇ, ಕೂಡಲೇ ನಿಮ್ಮನ್ನು ಪದಚ್ಯುತಗೊಳಿಸಿ ಸರ್ದೇಸಾಯರು ನಿಮ್ಮ ವತನವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೂಡಲೇ ನೀವು ಒದ್ದ ಅರಿವೆ ಮೇಲೆ ಅರಮನೆಯಿಂದ ಹೊರ ಹೊರಬೀಳಬೇಕು. ರಾಜಾಜ್ಞೆಯನ್ನು ಓದಿ ಹೇಳುತ್ತೇನೆ, ಕೇಳಿ. ನಮ್ಮ ವತನದ ಒಡೆತನವನ್ನು ನಿರ್ವಹಿಸುತ್ತಿದ್ದ ಲಿಂಗರಾಜನಿಗೆ ರಕ್ಕಸಿಗೆ ಶ್ರೀಮಂತ ಸರ್ದೇಸಾಯರ ಆಜ್ಞಾ ನಿರೂಪ. ಈ ಕೂಡಲೇ ನೀವು ನಮ್ಮ ವತನವನ್ನು ನಮ್ಮವನಾಗಿ ಬಂದ ಭರಮಣ್ಣನ ಕೈಗೊಪ್ಪಿಸಿ ಹೊದ್ದ ಅರಿವೆಯ ಮೇಲೆ ಅರಮನೆಯಿಂದ ಹೊರಬೀಳಬೇಕು. ಆಜ್ಞೆಗೆ ವಿರುದ್ಧವಾಗಿ ಎದುರು ನಿಂತರೆ ದಂಡೋಪಾಯದಿಂದ ದಂಡಿ ಉಗ್ರ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಇಂತು ಶ್ರೀಮಂತ ಸರ್ದೇಸಾಯರು, ರಕ್ಕಸಿಗೆ ಸಂಸ್ಥಾನ.
ಆಗಲಿ, ಪ್ರಭುವಾಜ್ಞೆ ಒಪ್ಪಿಸಿಕೊಳ್ಳಬಹುದು.
ಬರ್ಬಣ್ಣ, ನಮ್ಮವರೇನೋ ತಪ್ಪಿ ನಡೆದರೂ ನಿಜ, ಆದ್ರೆ ಕೈಗಿತ್ತ ಒತ್ತಡವನ್ನೇ ಕಸಿದುಕೊಂಡು ಬಿಡುವುದೇ?
ಅಮ್ಮ, ಲಿಂಗರಾಜರು ತಮ್ಮ ಕ್ರೂರ ವರ್ತನೆಯಿಂದ ಪ್ರಭುಗಳ ಪ್ರೀತಿಯನ್ನೇ ಕಡಿದುಕೊಂಡರು. ಹತ್ತಾರು ಸಲ ಎಚ್ಚರಿಕೆಯ ಪತ್ರ ಬರೆದರೂ ತಮ್ಮ ವರ್ತನೆಯನ್ನು ತಿದ್ದಿಕೊಳ್ಳಲಿಲ್ಲ. ಅಂತೆಯೇ ಈ ರೀತಿ ಕಠಿಣವಾಗಿ ವರ್ತಿಸುವ ಪ್ರಸಂಗ ಬಂತು ತಾಯಿ.
ಎಷ್ಟೆಲ್ಲ ಹೇಳಿದ ಮೇಲೆ ಮಾತನಾಡಿ ಏನೂ ಪ್ರಯೋಜನವಿಲ್ಲ. ಈಗಲೇ ಈ ಅರಮನೆಯನ್ನು, ಈ ರಾಜ ಸರ್ವತ್ವವನ್ನು ಪ್ರಭುಗಳ ಅಪ್ಪಣೆಯಂತೆ ಅವರಿಗೂ ಒಪ್ಪಿಸಿ ನಾವು ಇಲ್ಲಿಂದ ಹೊರಟು ಹೋಗುತ್ತೇವೆ.
ಗಡಿಪಾರು ಶಿಕ್ಷೆಯಾದದ್ದು ಲಿಂಗರಾಜರೊಬ್ಬರಿಗೆ ಮಾತ್ರ, ನಿಮಗೆಲ್ಲ ತಾಯಿ. ಚಿಕ್ಕ ಪ್ರಭುಗಳನ್ನು ಗಾದೆಯ ಮೇಲಿರಿಸಿ ನೀವು ರಾಜ್ಯಸೂತ್ರ ಹಿಡಿದು ನಡೆಸಿದರೆ ಹಾಗೆ ಮಾಡಬಹುದೆಂದು ತಿಳಿಸಿದ್ದಾರೆ.
ಗಂಡನಿಗೆ ಕಾಡಿಗೆ ಹೋಗು ಅಂತ ಹೇಳಿದವರು ಹೆಂಡತಿಗೆ ಹೇಳಬೇಕಾಗಿಲ್ಲವಲ್ಲ. ನನ್ನವರಿಗೆ ಆಗಿದ್ದು ನನಗೂ ಆಗಲೇಬೇಕು.
ತಮ್ಮಿಷ್ಟ ತಾಯಿ.
ರುದ್ರಪ್ಪ, ನನ್ನಿಂದ ಇಷ್ಟೆಲ್ಲ ಕರ್ಮ ಮಾಡಿದ ಹಚ್ಚಿದವನೇ ನೀನು ಚಾಂಡಾಲ. ವಿಷಯ ಲಾಲಸೆ ವಿಷ ವೃಕ್ಷವನ್ನು ನನ್ನೆದೆಯಲ್ಲಿ ಬೆಳೆಸಿ ನೀನೆರೆದವನೇ ನೀನು ಪಾಪಿ.
ಹೌದು ದಣಿ, ಈ ಹತ್ತು ವರ್ಷದ ಕೆಳಗೆ ನನ್ನ ತಂಗಿಯ ಶೀಲಹರಣ ಮಾಡಿ ಅವಳ ಜೀವ ಬಲಿ ತೆಗೆದುಕೊಂಡಿರಲ್ಲ ಅಂದೇ ಈ ಉದ್ದೇಶ ಮೂಡಿತು. ನಿಮ್ಮಲ್ಲಿಯೇ ಉಳಿದು ನಿಮ್ಮ ಸೇವಕನಂತೆ ನಟಿಸಿ ಸಾವಿನ ಗಳಿಗೆಯಲ್ಲಿ ನನ್ನ ತಂಗಿಗೆ ಕೊಟ್ಟ ನನ್ನ ಮಾತು ಪಾಲಿಸಿದೆ. ಅಂತೆಯೇ ನಿಮ್ಮ ಕರ್ಮದಲ್ಲಿ ಪಾಲುದಾರನೂ ಆದೆ. ಹಾಗೆಯೇ ನನಗೂ ಕೂಡ ಅಜನ್ಮ ಕಾರಾಗೃಹವಾಸ ಅನುಭವಿಸಬೇಕಾದ ಪ್ರಸಂಗ ಬಂದಿದೆ. ರಕ್ಕಸಗಿಯ ರಾಜಭಟರು ಸದ್ಯ ನನ್ನ ಎಳೆದೊಯ್ಯಲು ಕಾದು ನಿಂತಿದ್ದಾರೆ. ಬರುವೆ.
ಸ್ವಾಮಿ, ನಡೆಯಿರಿ ಹೋಗೋಣ.
ಎಲ್ಲಿಗೆ ಮಂಗಳ?
ಕರ್ಮ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತೋ ಅಲ್ಲಿಗೆ ಹೋಗೋಣ ಸ್ವಾಮಿ. ಇದುವರೆಗೂ ಬಾಳಿ ಬದುಕಿದ ಈ ಅರಮನೆಗೆ ಕೊನೆಯ ನಮಸ್ಕಾರ ಸಲ್ಲಿಸಿ ಬಿಡಿ.
ಅರಮನೆಯೇ ಪುಣ್ಯದ ವಿಶೇಷದಿಂದ ಸಮೃದ್ಧಿಯ ಸಿರಿಯಾಗಿ ಮನೆಯಾಗಿದ್ದ ಸಿರಿಮನೆಯೇ, ಗೃಹ ದೇವತೆ ಪುಣ್ಯಮಾತೆ, ನನ್ನಿಂದಲೇ ಇಂದು ನಿನ್ನ ವೈಭವಕ್ಕೆ ಸಿಡಿಲು ಜಡಿಯಿತು. ನಾನಿಂದು ದೊರೆಯಲ್ಲ, ನಿನ್ನವನೂ ಅಲ್ಲ ತಾಯಿ. ಜನನೇ ನಿನ್ನಲ್ಲಾಗಿತು. ಬಾಲ್ಯ ಬಲು ಸೊಗಸಿನಿಂದಲೇ ಕಳೆಯಿತು. ಮುಂದೆ ಯೌವನ ಬರಲು ತಾರುಣ್ಯವತಿ ಸದ್ಗುಣ ಸತಿ ಬಂದಳಿಲ್ಲಿಗೆ ನನ್ನ ಕೈ ಹಿಡಿದು ಸರ್ವಮಂಗಳ ತುಂಬಿದಳು ಜೀವಕಳೆ. ಇಂತಿದ್ದ ಸಿರಿಮಂದಿರದಿ ನನ್ನ ಮತಿಗೆಟ್ಟು ಕಂಡ ಕಾಮಿಣಿಯರಲ್ಲಿ ಕಣ್ಣೆಟ್ಟು ಪಾಪದಿಂದ ತುಂಬಿತು ನಿನ್ನಾಲಯವು ಪುಣ್ಯವನ್ನೇ ಬಿಟ್ಟು.
ಇದ ಕಂಡು ಸಹಿಸದೆ ಸುಟ್ಟು ಹಾಕಿದರೂ ಶಿವಯೋಗಿಗಳನ್ನು ಶಾಪವನ್ನು ಕೊಟ್ಟು ಹೋಗಿ ಬರುವೆನು ತಾಯಿ, ಹೋಗಿ ಬರುವೆ. ನಾನು ಎಲ್ಲೇ ಇರಲಿ, ಎಂತೆ ಇರಲಿ, ನನ್ನ ಕೊನೆ ಉಸಿರಿರುವ ತನಕ ನಿನ್ನ ಈ ಉಪಕಾರವನ್ನು ಮರೆಯಲಾರನಮ್ಮ ಗ್ರಹ ದೇವತಾ. ಹೀಗೋ ಇದು ನನ್ನ ಕೊನೆಯ ನಮಸ್ಕಾರ. ಮಂಗಳ, ಮಂಗಳ, ಅಧಿಕಾರ ಐಶ್ವರ್ಯಗಳೆದ ದುಃಖಕ್ಕಿಂತಲೂ ಈ ಅಪಮಾನದ ಅಗ್ನಿಶರತಿಯಲ್ಲಿ ನನ್ನ ಆತ್ಮ ದಗ್ಧವಾಗುತ್ತಲಿದೆ. ನರ ನರಗಳಲ್ಲಿ ರೋಗದ ಉರಿ ಹತ್ತಿ ಕೀವು ನೆತ್ತರ ಬಸಿದ ನೋವಿಗಿಂತ ಮಂಗಳ, ನಿಮ್ಮನ್ನು ನಿರ್ಗತಿಕರನ್ನಾಗಿದ ಮಾಡಿದ ತಾಪ ನನ್ನ ಆತ್ಮವನ್ನು ದಹಿಸುತ್ತಿದೆ ಮಂಗಳ, ದಹಿಸುತ್ತಿದೆ.
ಸ್ವಾಮಿ, ಏನೆಲ್ಲ ನಡೆದರೂ ನಿಮ್ಮೆದೆಗೆ ಶಾಂತಿಯನ್ನು ಲಭಿಸುತ್ತದೆ ಸ್ವಾಮಿ.
ಇಲ್ಲ ಮಂಗಳ, ಇಲ್ಲ. ನನ್ನ ಅವಿಚಾರದಲ್ಲಿ ಆ ಸುಳಿವು ಸುಳಿಯಲಾರದು. ನನ್ನ ಅವಿಚಾರದಿಂದ ನಮ್ಮ ಮನೆಗೆ ಎಂದೂ ಅಳಿಸದ ಕಳಂಕ ಹಚ್ಚಿದೆ. ಶತ ಸಂವತ್ಸರಗಳಿಂದ ನಮ್ಮ ಪೂರ್ವಜರು ದೊರಕಿಸಿಕೊಂಡಿದ್ದ ಅಧಿಕಾರ ವೇದಿಕೆಗೆ ನೊಂದ ಗುರುದೇವನ ಶಾಪದ ಸಿಡಿಲು ಪಡೆಯಿತು. ಯಾರನ್ನು ಕಂಡರೆ ನಮ್ಮ ನಾಡಿನ ಜನರು ಭಯಭೀತರಾಗುತ್ತಿದ್ದರು. ಅಂತಹ ಶ್ರೀಶಂಕರನ ಭಯಂಕರ ಪ್ರಲಾಪ ಭಯಂಕರ ಗಾಲನೇತ್ರಕ್ಕೆ ಸಮನಾದ ಶ್ರೀ ಗುರು ಮಹಾಂತ ಶಿವಯೋಗಿಗಳನ್ನು ಕೆಣಕಿ ಸರ್ವಸ್ವವನ್ನೇ ನೀಗಿಸಿಕೊಂಡೇನೆ. ಅಯ್ಯೋ, ಈ ದೌರ್ಭಾಗ್ಯಕ್ಕಾಗಿಯೇ ನನ್ನ ತಾಯಿ ರಕ್ತ ಬಸಿದು ನನಗೆ ಜನ್ಮ ಕೊಟ್ಟಳೆ. ನಿರ್ಭಾಗ್ಯ ಲಿಂಗರಾಜ, ನೀನು ನಿರ್ಭಾಗ್ಯ, ನಿರ್ಭಾಗ್ಯ.
ಅಮ್ಮ, ತಂದೆಯವರು ಹೀಗೇಕೆ ನುಡಿಯುತ್ತಿದ್ದಾರೆ? ಅಪ್ಪಾಜಿ, ನಿಮಗೇಕೆ ಇಂಥ ರೋಗ ಆವರಿಸಿತು?
ಮಗನೇ, ನಿನ್ನ ತಂದೆ ಮಾಡಿದ ಕರ್ಮದ ಪ್ರತಿಫಲವಾಗಿ ಆ ದೇವರಿಟ್ಟ ಫಲ. ನನ್ನಿಂದ ನೊಂದ ಶಿವಯೋಗಿಗಳು ಕೊಟ್ಟ ಶಾಪವಿದು. ಯಾರು ಯಾರು ಮುಟ್ಟದಂತಹ, ಮುಟ್ಟಿದವರಿಗೂ ತಟ್ಟುವಂತಹ ಕೆಟ್ಟ ರೋಗವಿದು. ಮಗನೇ, ನಿನ್ನ ತಂದೆ ಜಗದ ಕಣ್ಣಿಗೆ ಬಾಹಿರನಾದ, ಧರ್ಮದ ನಿರ್ದಾಕ್ಷಿಣ್ಯದ ವಿಸ್ಮೃತಿಗೆ ತುತ್ತಾದ.
ಸ್ವಾಮಿ, ನೋಡಿ, ಮಗುವಿನ ಮನಸ್ಸಿನಲ್ಲಿ ಈ ರೀತಿ ಮಾತನಾಡಿ ಬೆದರಿನ ಹನಿಗಳನ್ನು ಅವರ ಮನಸ್ಸಿನಲ್ಲಿ ಉಂಟು ಮಾಡಬೇಡಿ ಸ್ವಾಮಿ.
ಆಹ್ ಆಹ್ ದಾ ಬಾಯಾರಿಕೆ ಆಗುತ್ತಿದೆ ಮಂಗಳ, ಮಂಗಳ ಬಾಯಾರಿಕೆ ಆಗುತ್ತಿದೆ. ನೀರು, ನೀರು ಬೇಕು. ಹಾಕೋ ಹಾಕೋ ಹಾಕೋ, ಅಲ್ಲಿ ಯಾರೋ ಬರುತ್ತಿದ್ದಾರೆ, ಅವರ ಬಳಿ ನೀರಿದೆ. ಕೇಳು ಮಂಗಳ, ಕೇಳು ಮಂಗಳ.
ಅಣ್ಣ, ನಮ್ಮವ್ರಿಗೆ ತುಂಬಾ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರು ಕೊಡ್ತೀಯರಣ್ಣ?
ನೀವು ಯಾವ ಊರು, ಏನ್ ತಾನೋ, ಎಲ್ಲಿಂದ ಕೊಳ್ಳಮ್ಮ ನೀರು?
ಅದನ್ನೆಲ್ಲ ಹಿಂದಿನಿಂದ ಹೇಳ್ತೇನಂತೆ, ಮೊದಲು ತುಂಬಾ ಬಾಯಾರಿಕೆ ಇದೆ, ನೀರು ಕೊಡೋಣ.
ನೀರು ಕೊಡಲಿ, ನಾನೇ ಹಾಕ್ತೀನಿ, ಹಿಡೀರಮ್ಮ. ಏನಮ್ಮ, ಕೀವು ರಕ್ತದಿಂದ ಸೋರುತ್ತಿದ್ದು ಇವನ ಕೈ, ಇವರಿಗೆ ನಾನು ನೀರು ಹಾಕಲಿ?
ಬೇಡ, ಬೇಕಾದ್ರೆ ನಾನೇ ಕೈ ಹೊಡ್ತೀನಿ, ನೀರು ಹಳಸಣ್ಣ.
ಏನು, ಸ್ವಲ್ಪ ಮುಂದೆ ಹೋದರೆ ದೊಡ್ಡ ಹಳ್ಳನೇ ಹರಿತಾ ಇದೆ, ಅಲ್ಲೇ ಹೋಗಿ ಕುಡಿದು ಹೋಗ್ರಮ್ಮ ನೀರ. ನನ್ನ ಕೈಲಿ ಆಗೋದಿಲ್ಲಮ್ಮ, ನಾನು ಹಾಕೋದಿಲ್ಲಮ್ಮ.
ಅಯ್ಯೋ ದೇವರೇ, ಎಂತ ಗತಿಯನ್ನು ತಂದೊಡ್ಡಿದೆಯಪ್ಪ ನೀನು. ಸಾವಿರ ಸರ್ವತಿಯ ಅರಸನಾದ ನನ್ನ ಪತಿಗೆ ಹನಿ ನೀರಿಗೂ ಸಹ ಗತಿ ಇಲ್ಲದಂತ ಮಾಡಿದೆಯಾ ತಂದೆ, ಗತಿ ಇಲ್ಲದಂತೆ ಮಾಡಿದೆಯಾ ಸ್ವಾಮಿ. ನಡೆಯಿರಿ, ಮುಂದೆ ಅಲ್ಲಿ ಎಲ್ಲಾದ್ರೂ ಸಿಗುತ್ತದೆ ಏನೋ ನೋಡೋಣ. ದೇವರೇ, ಎಂತ ದುರಂತ ಘಟನೆಯನ್ನು ತಂದೊಡ್ಡಿದೆಯಪ್ಪ ನಮ್ಮ ಜೀವನದಲ್ಲಿ. ಬನ್ನಿ ಸ್ವಾಮಿ.